Hi friends, welcome to my channel. ಮತ್ಸ್ಯ ಕನ್ನ ಕನ್ಯೆ ಎರಡನೇ ಭಾಗ ಮುಂದುವರೆದ ಭಾಗ ಏನಾಗ್ತಾ ಇದೆ ಅಂತ ಹೇಳಿ ನೋಡೋಣ ಬನ್ನಿ. ಮುಂದೆ ಏನು ಮಾಡೋಣ ಅಂತ ಹೇಳಿ ಸತೀಶ, ನನಗೊಂದು ದಾರಿ ಗೊತ್ತಾಗ್ತಾ ಇಲ್ಲ ನೋಡು, ನೀನು ಏನು ಯೋಚನೆ ಮಾಡಬೇಡ, ನಾನು ಆಗಲೇ ಒಂದು ದಾರಿ ಇದೆ, ನೀನು ಒಪ್ಪಿಗೆ ಕೊಟ್ಟರೆ ನಾನು ಒಂದು ಜಾಗಕ್ಕೆ ಕರೆದುಕೊಂಡು ಹೋಗ್ತೇನೆ, ನೀನು ಧೈರ್ಯ ಮಾಡಬೇಕಷ್ಟೇ. ಏನು ಹಾಗಂದರೆ ಸರಿಯಾಗಿ ಹೇಳು ಅಂತ ಹೇಳಿದ್ದಕ್ಕೆ ಸುಧೀರು, ನಿನಗೆ ನನ್ನ ಮೇಲೆ ನಂಬಿಕೆ ಇದೆ ತಾನೇ? ಇದೆ, ಯಾಕೋ ಕೇಳ್ತೀಯಾ? ನೋಡು, ಇವರ ಹತ್ರ ಬಂದರೆ ನಮ್ಮ ಕೆಲಸ ಆಗೋದಿಲ್ಲ, ನಾನು ನಿನ್ನನ್ನು ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ನಮ್ಮ ಕೆಲಸ ಗ್ಯಾರಂಟಿ ಆಗತ್ತೆ ಅಂತ ಹೇಳಿ ತಿಳಿಸ್ತಾನೆ. ಸರಿ ನಡೆ, ಅಲ್ಲಿಗೆ ಹೋಗೋಣ ಅಂತ ಸತೀಶನ್ ಜೊತೆ ಸುಧೀರು ಹೆಜ್ಜೆ ಹಾಕ್ತಾನೆ. ಸಿಟಿಯಿಂದ ತುಂಬ ದೂರ ಬಂದು ಕಾಡಿನ ದಾರಿಯಲ್ಲಿ ಮುಂದೆ ಸಾಕ್ತಾರಿಬ್ರು. ಹಾಗೆ ಮುಂದೆ ಹೋಗಿ ಒಂದು ಗುಹೆ ಮುಂದೆ ನಿಂತು ಹೊರಗಡೆ ಇರುವವರಿಗೆ ಸತೀಶ ಬಂದಿದ್ದಾನೆ ಅಂತ ಹೇಳಿ ಗುರುಗಳಿಗೆ ಹೇಳಿ ಅವರಿಗೆ ಗೊತ್ತಾಗತ್ತೆ ಅಂತ ಹೇಳಿ ತಿಳಿಸ್ತಾನೆ. ಸರಿ ಅಂತ ಹೊರಗಡೆ ಇರುವ ಶಿಷ್ಯನೊಬ್ಬ ಭೈರವನ ಹತ್ತಿರ ಹೋಗಿ, ಗುರುಗಳೇ ನಿಮ್ಮನ್ನು ಹುಡುಕಿಕೊಂಡು ಸತೀಶ ಬಂದಿದ್ದಾರೆ, ಒಳಗಡೆ ಕಳಿಸಲೇ ಅಂತ ಹೇಳಿದ್ದಕ್ಕೆ ಸರಿ ಕಳಿಸು. ಸ್ವಲ್ಪ ಸಮಯದ ನಂತರ ಸತೀಶ ಮತ್ತು ಸುಧೀರು ಇಬ್ಬರು ಒಳಗಡೆ ಬರ್ತಾರೆ. ಸುಧೀರು ಸುತ್ತ ಇರುವ ಜಾಗಗಳನ್ನು ನೋಡಿ ಭಯಪಡ್ತಾ, ನನ್ನನ್ನು ಇಲ್ಲಿಗೆ ಯಾಕೆ ಕರೆದುಕೊಂಡು ಬಂದಿದ್ದೀಯಾ, ನನಗೆ ತುಂಬ ಭಯವಾಗ್ತಿದೆ, ಬಾರೋ ವಾಪಸ್ ಹೋಗೋಣ ಅಂತ ಹೇಳಿ ಹೇಳಿದ್ದಕ್ಕೆ ಸುಧೀರು ಸತೀಶ ಅವನಿಗೆ ಸಮಾಧಾನ ಮಾಡ್ತಾ, ನೋಡು ನೀನು ಹೆದರಿಕೊಳ್ಳಬೇಡ, ನಮ್ಮ ಕೆಲಸ ಇವರು ಮಾಡಿಕೊಡುತ್ತಾರೆ ಬಾ ಅಂತ ಹೇಳಿ ಕರೆದುಕೊಂಡು ಭೈರವರ ಮುಂದೆ ಬರ್ತಾನೆ. ಭೈರವನನ್ನು ನೋಡಿ ಸುಧೀರ್ಗೆ ಭಯ ಶುರುವಾಗುತ್ತದೆ. ಭೈರವ ಒಬ್ಬ ಮಂತ್ರವಾದಿ, ನೋಡಲು ಭಯಂಕರವಾಗಿ ಇರುತ್ತಾನೆ. ಹಣೆಗೆ ದೊಡ್ಡ ಕುಂಕುಮ, ಕುತ್ತಿಗೆಗಳಲ್ಲಿ ಮೂಳೆಹಾರಗಳನ್ನು ಹಾಕಿಕೊಂಡು ಪೂಜೆ ಮುಗಿಸಿಕೊಂಡು ಕುಳಿತಿರುಕೊಂಡಿರುತ್ತಾನೆ. ಸತೀಶ್ ಅವರಿಗೆ ನಮಸ್ಕಾರ ಮಾಡಿ ಅವರು ಬಂದ ವಿಷಯಗಳನ್ನು ತಿಳಿಸ್ತಾರೆ. ಭೈರವ, ಇದು ನನ್ನಿಂದ ಆಗುತ್ತದೆ, ಆದರೆ ಇದಕ್ಕೆ ತುಂಬ ದುಡ್ಡು ಖರ್ಚು ಆಗುತ್ತದೆ, ನಾನು ಪೂಜೆಯ ತಯಾರಿಯನ್ನು ಮಾಡಿಕೊಳ್ಳಬೇಕು ಅಂತ ಹೇಳಿದ್ದಕ್ಕೆ ಇಬ್ಬರು ಒಪ್ಪಿಗೆ ಕೊಡ್ತಾರೆ. ನಾಳೆ ಇಬ್ಬರು ಬೆಳಿಗ್ಗೆ ಬನ್ನಿ, ಏನು ಮಾಡಬೇಕು ಅಂತ ತಿಳಿಸ್ತೇನೆ, ನೀವಿನ್ನೂ ಹೊರಡಬಹುದು ಅಂತ ತಿಳಿಸಿ ಮತ್ತೆ ಕಣ್ಣು ಮುಚ್ಚಿಕೊಂಡು ಮತ್ತೆ ಪೂಜೆಗೆ ಕುಳಿತುಕೊಳ್ತಾರೆ. ಇದು ಎರಡನೇ ಅಧ್ಯಾಯ. ಮೂರನೇ ಅಧ್ಯಾಯ ಮುಂದುವರಿಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.